ಬೆಂಗಳೂರು ಮಂದಿಗೆ ಶಾಕ್ ಕೊಟ್ಟ ಬಿಬಿಎಂಪಿ, ರಾಜ್ಯ ಸರ್ಕಾರದಿಂದ ಜನಸಾಮಾನ್ಯರಿಗೆ ಮತ್ತೊಂದು ತೆರಿಗೆ ಭಾಗ್ಯ. ಬಿಟ್ಟಿ ಭಾಗ್ಯಕ್ಕೆ ಹಣ ಸರಿದೂಗಿಸಲು ಜನರ ಮೇಲೆ ಮತ್ತೊಂದು ತೆರಿಗೆ. ಸಾರ್ವಜನಿಕರಿಗೆ ಮತ್ತೊಂದು ತೆರಿಗೆ ಭಾಗ್ಯ ನೀಡೋದಕ್ಕೆ ಮುಂದಾಗಿದ ಸರ್ಕಾರ. ರಾಜಧಾನಿಯ ಪ್ರತಿ ಮನೆಗೂ ಮಾಸಿಕ ನೂರು ರೂಪಾಯಿ ಘನತ್ಯಾಜ್ಯ ಶುಲ್ಕ. ಕಳೆದ ವಾರ ರಾಜ್ಯ ಸರ್ಕಾರ ಬೆಂಗಳೂರು ಘನತ್ಯಾಜ್ಯ ನಿರ್ವಹಣಾ ಕಂಪನಿ ನಿಯಮಿತ ಮಾಡಿತ್ತು. ಈಗ ಕಂಪನಿಯಿಂದ ನೇರವಾಗಿ ಘನತ್ಯಾಜ್ಯ ಸೇವಾ ಶುಲ್ಕ ವಿಧಿಸೋಕೆ ಮುಂದಾಗಿದೆ ಸರ್ಕಾರ. ಕಳೆದ ನಾಲ್ಕು ವರ್ಷದಿಂದ ಘನತ್ಯಾಜ್ಯ ಶುಲ್ಕ ವಿಧಿಸುವ ಚರ್ಚೆ ನಡೆದಿತ್ತು. ಆದರೆ ಸಾರ್ವಜನಿಕರ ವಿರೋಧ ಹಿನ್ನೆಲೆ ಕೈಬಿಡಲಾಗಿತ್ತು. ಈಗ ಮತ್ತೆ ಮನೆ ಮನೆಗೂ ಘನತ್ಯಾಜ್ಯ ಶುಲ್ಕ ವಿಧಿಸೋದಕ್ಕೆ ಮುಂದಾದ ಸರ್ಕಾರ. ಬೇರೆ ರಾಜ್ಯಗಳ ವರದಿ ಆಧರಿಸಿ ಸರ್ಕಾರಕ್ಕೆ ಪ್ರಸ್ತಾವನೆ ಕಳುಹಿಸಿರುವಂತಹ ಕಂಪನಿ ದೇಶದ ಬೇರೆ ರಾಜ್ಯದಲ್ಲಿ ಈಗಾಗಲೇ ಈ ತೆರಿಗೆ ಜಾರಿಯಲ್ಲಿ ಇದೆ. ಅದೇ ರೀತಿ ಬೆಂಗಳೂರಲ್ಲಿ ಜಾರಿ ಮಾಡೋದಕ್ಕೆ ಮುಂದಾದ ರಾಜ್ಯ ಸರ್ಕಾರ. ವಿದ್ಯುತ್ ಬಿಲ್ ಮೂಲಕ ಸೇವಾ ಶುಲ್ಕ ವಿಧಿಸುವ ಬಗ್ಗೆ ಚರ್ಚೆ ನಡೆದಿತ್ತು. ಆದರೆ ಗೃಹಜ್ಯೋತಿ ಯೋಜನೆ ಹಿನ್ನೆಲೆ ಬಹುತೇಕ ಮಂದಿ ಬಿಲ್ ಪಾವತಿ ಮಾಡಲ್ಲ. ಈ ಹಿನ್ನೆಲೆ ಆಸ್ತಿ ತೆರಿಗೆಯೊಂದಿಗೆ ಘನತ್ಯಾಜ್ಯ ಸೇವಾ ಶುಲ್ಕ ವಿಧಿಸುವ ಮೂಲಕ ಹಣ ಸಂಗ್ರಹ. ಸದ್ಯ ವಸತಿ ಕಟ್ಟಡಗಳಿಗೆ ಮಾಸಿಕ ನೂರು ರೂಪಾಯಿ, ವಾಣಿಜ್ಯ ಕಟ್ಟಡಗಳಿಗೆ ಇನ್ನೂರು ರೂಪಾಯಿ ಫಿಕ್ಸ್. ಒಂದು ಕಟ್ಟಡದಲ್ಲಿ ಹತ್ತು ಮನೆ ಇದ್ರೆ ಪ್ರತಿ ಮನೆಗೂ ಆಸ್ತಿ ತೆರಿಗೆ ಮೂಲಕ ಮಾಸಿಕ ನೂರು ರೂಪಾಯಿ ಸಂಗ್ರಹ. ಆಸ್ತಿ ತೆರಿಗೆ ಮೂಲಕ ಸಂಗ್ರಹವಾದ ಹಣವನ್ನ ಬಿಬಿಎಂಪಿ ಕಂಪನಿಗೆ ವರ್ಗಾವಣೆ. ನಗರದಲ್ಲಿ ಎಷ್ಟು ವಸತಿ ವಾಣಿಜ್ಯ ಕಟ್ಟಡಗಳು ಇವೆ ಅಂತ ಈಗಾಗಲೇ ಸರ್ವೆ ನಡೆಸಿರುವಂತಹ ಪಾಲಿಕೆ ಇದರಿಂದ ವಾರ್ಷಿಕ ಎಂಟುನೂರು ಕೋಟಿ ಘನತ್ಯಾಜ್ಯ ಕಂಪನಿಗೆ ಆದಾಯ ಬರುವ ನಿರೀಕ್ಷೆ. ಅಂದುಕೊಂಡಂತಾದ್ರೆ ಮುಂದಿನ ದಿನದಲ್ಲಿ ಘನತ್ಯಾಜ್ಯ ಸೇವಾ ಶುಲ್ಕ ಗ್ಯಾರಂಟಿ.
ಶುಲ್ಕ ನಾವು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ರೂಲ್ಸ್ನಲ್ಲಿ ಆಗಲೇ ಎರಡು ಸಾವಿರ ಹದಿನಾರು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ರೂಲ್ ಪ್ರಕಾರ ಬಿ ಬಿ ಎಂ ಪಿ ಸೇರಿ ಎಲ್ಲ ನೋಟಿಫಿಕೇಷನ್ ಆಗಿರುತ್ತದೆ. ಅದನ್ನು ಚಾಲನೆಗೆ ನಾವು ಇದುವರೆಗೂ ತಂದಿಲ್ಲ. ಅದು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ರೂಲ್ಸ್ನಲ್ಲಿ ಏನು ದರ ಇದೆ, ಅದಕ್ಕಿಂತ ಕಡಿಮೆ ದರದಲ್ಲಿ ನಾವು ನಮ್ಮ ಇದರಲ್ಲಿ ಬೋರ್ಡ್ನಲ್ಲಿ ರಿಸಾಲ್ವ್ ಮಾಡಿಕೊಂಡು ಗೌರ್ಮೆಂಟ್ಗೆ ಕಳಿಸಿದ್ದೇವೆ. ಗೌರ್ಮೆಂಟಿಂದ ಅಪ್ರೂವಲ್ ಆದಮೇಲೆ ಅದನ್ನು ಚಾಲನೆಗೆ ತರ್ತೇವೆ. ಸೊ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ರೂಲ್ಸ್ನಲ್ಲಿ ಏನು ರೇಟ್ ಇದೆ, ಅದಕ್ಕಿಂತ ಕಡಿಮೆ ರೇಟ್ ನಾವು ಪ್ರಪೋಸ್ ಮಾಡಿದ್ವಿ. ಅದು ಸರ್ಕಾರ ಹಂತದಲ್ಲಿ ಇದೆ. ಅದು ಯಾವಾಗ ಅಪ್ರೂವ್ ಆಗ್ತದೆ, ಆ ಡೇಟಿಂದ ನಾವು ಅದನ್ನು ಬ ನಮ್ಮ ಆಸ್ತಿ ತೆರಿಗೆ ಏನಿದೆ ಅದರಲ್ಲಿ ಎಂಟ್ರಿ ಮಾಡ್ಕೊಂಡು ಮಾಡ್ತೀವಿ.
ಸರ್, ವಸತಿಗೆ ಎಷ್ಟು, ವಾಣಿಜ್ಯಕ್ಕೆ ಎಷ್ಟು
ಶ್ರೀ ವಿದ್ಯಾಲಕ್ಷ್ಮಿ ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ Shri Vidyalakshmi public school, ward number ಹದಿನೈದು, ಸುರಪುರ ರಸ್ತೆ, ಬಸವನನಗರ, ಕೆಂಭಾವಿ ಐದು ಎಂಟು ಐದು ಎರಡು ಒಂದು ಆರು ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ನಾಲ್ಕು ಒಂದು ಎರಡು ಮೂರು ಐದು ಹಾಗೂ ಒಂಬತ್ತು ಏಳು ನಾಲ್ಕು ಒಂದು ಐದು ಎಂಟು ಒಂಬತ್ತು ಆರು ಏಳು ಎಂಟು.
ಅದು ಏನಿದೆ, ಗೌರ್ಮೆಂಟ್ ಅದರ ಮೇಲೆ ಡಿಸಿಷನ್ ತಗೊಳ್ತದೆ. ಅದು ಇನ್ನೂ ಕಡಿಮೆ ಮಾಡ್ತದೆ ಅಥವಾ ಜಾಸ್ತಿ ಮಾಡ್ತದೆ ನನಗೆ ಹೇಳೋಕ್ಕಾಗಲ್ಲ. ಅದು ಗೌಪ್ಯವಾಗಿ ಇರೋದ್ರಿಂದ ರೂಲ್ಸ್ನಲ್ಲಿ ಏನಿದೆ ನೀವು ನೋಡ್ಬೋದು, ಅದು ರೂಲ್ಸ್ ನೋಟಿಫೈಡ್ ಇದೆ. ಬಟ್ ನಾವು ಪ್ರಪೋಸ್ ಮಾಡೋದ್ರಲ್ಲಿ ಸರ್ಕಾರ ಇನ್ನೂ ಫೈನಲ್ ತೀರ್ಮಾನ ತೆಗೆದುಕೊಳ್ಳದೇ ಇರೋದ್ರಿಂದ ನಾವು ಅದನ್ನು ಈಗ ಈ ಹಂತದಲ್ಲಿ ನಿಮಗೆ ಹೇಳಲ್ಲ.
ಸರ್, ನೀವು ಎಷ್ಟು ಕೊಟ್ಟಿದ್ದೀರಾ ಸರ್?
ಬಟ್ ಕರೆಕ್ಟ್ ಕಡಿಮೆ ಇದೆ. ಆ ರೇಟ್ ಏನಿದೆ from the solid waste management ರೂಲ್ಸಿಂದ ಕಡಿಮೆ ಇದೆ.
ಸರ್, ಈಗ ಬೇರೆ ರಾಜ್ಯದಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಸಾರ್ವಜನಿಕರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಂದೆನೂ ಕೂಡ ಬಿಜೆಪಿ ಸರ್ಕಾರ ಇದ್ದಾಗ ಕೂಡ ವಿರೋಧ ವ್ಯಕ್ತವಾಗಿ ಕ್ಯಾನ್ಸಲ್ ಆಗಿತ್ತು.
ಈಗ solid waste management rules national ರೂಲ್ಸ್ನಲ್ಲಿ ಕೂಡ ಡ್ರಾಫ್ಟ್ ರೂಲ್ಸ್ ಇದೆ. ಆ ಬೇರೆ ಬೇರೆ ರಾಜ್ಯಗಳು ಅದನ್ನು ಅಡಾಪ್ಟ್ ಮಾಡಿದ್ದಾರೆ. ಈಗ ಪಂಚಾಯಿತಿಯವರು ಕೂಡ ಒಂದು ರೂಪಾಯಿ ಪರ್ ಮನೆಗೆ ಪರ್ ದಿನ ಇನ್ನೂ ಅಂತ ಲೆಕ್ಕ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಸಾಲಿಡ್ ವೇಸ್ಟ್ಗಾಗಿ ಅವರು ಕೂಡ ಶುಲ್ಕ ಹಾಕ್ತಾ ಇದ್ದಾರೆ. ಹೀಗಾಗಿ ಶುಲ್ಕ ಹಾಕು ಹಾಕುವುದು ಬಹಳ ಪ್ರಮುಖವಾದ ವಿಚಾರ. ಅದು ಎಲ್ಲ ರಾಜ್ಯಗಳಲ್ಲಿ ನಡೀತಾ ಇದೆ. ನಮ್ಮ ರಾಜ್ಯದಲ್ಲಿಯೂ ಕೂಡ ಗ್ರಾಮಾಂತರ ಪ್ರದೇಶದಲ್ಲಿ ನಡೀತಾ ಇದೆ. ಬೇರೆ ಮುನ್ಸಿಪಾಲ್ಟಿಯಲ್ಲಿ ಏನು ನಡೀತದೆ ನಮಗೆ ಅಷ್ಟೇನು ಗೊತ್ತಿಲ್ಲ ನಮ್ಮ ಕರ್ನಾಟಕ ರಾಜ್ಯದಲ್ಲಿನೇ. ಬಟ್ ನಾವು ಅದನ್ನು ಚಾಲನೆಗೆ ತರಬೇಕು ಅಂತ ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡಿದ್ದೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.